ಬಹಳ ವಿಶೇಷ ಸಂದರ್ಭ ನಮಗಾಗಿ ಇವತ್ತು ಒದಗಿ ಬಂದಿದೆ. ಇವತ್ತ ವಿಷಯ ಕೂಡ ಜೀವನದ ಮೌಲ್ಯಗಳು ಅನ್ನುವಂಥ ವಿಷಯದ ಬಗ್ಗೆ ಪರಮಪೂಜ್ಯ ಶ್ರೀ ವೀರೇಶ್ ಗುರುಗಳು ಬಹಳ ಸುಂದರವಾದ ಮಾತನ್ನು ಹೇಳ್ತಿರ್ಬೇಕಾದ್ರೆ ವಾಟ್ಸಪ್ದಲ್ಲಿ ನಾನು ನೋಡಿದೆ. ಬಹಳ ವಿಶೇಷವಾದ ಮಾತುಗಾರಿಕೆ, ಬಹಳ ವಿಶೇಷವಾದ ಪಾರಮಾರ್ಥದ ಒಂದು ರಸ ತುಂಬಿದ ಒಂದು ಬುತ್ತಿಯಂತೆ ನಮ್ಮ ನಿಮಗೆಲ್ಲರಿಗೂ ಉಣಬಡಿಸ್ತಿರುವಂಥ ಅನೇಕ ಪರಮ ಪೂಜ್ಯರು ಇವತ್ತು ಜೀವನದ ಮೌಲ್ಯದ ಬಗ್ಗೆ ಮಾತಾಡ್ತಾ ಇದ್ದಾರೆ. ವೀರೇಶ್ ಗುರುಗಳು ಮಾತಾಡಿದ್ದು ಕೇಳಿದ್ನಿ, ಆಮೇಲೆ ಸಿದ್ದೇಶ್ವರ ಅಪ್ಪಗಳು ಮಾತಾಡಿದ್ದು ಕೇಳಿದ್ನಿ. ಮಾತಾಡಬೇಕಾದ್ರೆ ಬಹಳ ವಿಶೇಷವಾದ ಮಾರ್ಮಿಕವಾದ ಮಾತುಗಳನ್ನು ಆಡ್ತಿದ್ರು. ಇವತ್ತು ಅಪ್ಪಾಜಿಯವರು ಕೌಲಗುಡ್ಡ ಆಶ್ರಮದಲ್ಲಿ ಇಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಪ್ರಪ್ರಥಮ ಬಾರಿಗೆ. ಅದು ಬಹಳ ವಿಶೇಷ ಒಂದು ಇವತ್ತು ಹೆಸರನ್ನು ಪಡೆದಿದೆ ನಾಡಿನಲ್ಲಿ. ಕೌಲಗುಡ್ಡ ಮೊದಲೇ ಪರಿಚಯ, ಅಂತ ಪರಿಚಯ ಇರುವಂಥ ಒಂದು ಸಣ್ಣ ಹಳ್ಳಿಯ ಹೆಸರು ಇವತ್ತು ಬೆಂಗಳೂರಲ್ಲಿ ಕೇಳಕ್ಕೆ ಸಿಗ್ತೈತಿ ಅಂತಂದರೆ ಅದಕ್ಕೆಲ್ಲ ಕಾರಣ ಯಾರು ಅಂತಂದರೆ ಸಿದ್ಧಯೋಗಿ ಅಮರೇಶ್ವರ್ ಮಹಾರಾಜ್. ಜೀವನದ ಮೌಲ್ಯಗಳು ಅನ್ನುವಂಥ ವಿಷಯದ ಬಗ್ಗೆ ಮಾತಾಡೋದೇನಿಲ್ಲ, ಇಲ್ಲಿ ಕಾಣೋದೆಲ್ಲ ಜೀವನದ ಮೌಲ್ಯವೇ. ಇವತ್ತು ತಾವೆಲ್ಲರೂ ಆಗಮಿಸ್ತೀರಿ, ಪರಮ ಪೂಜ್ಯರ ಇಲ್ಲಿ ಆಗಮಿಸಿದಂಥ ವೇದಿಕೆಯನ್ನು ಹಂಚ್ಕೊಂಡಂಥ ಎಲ್ಲ ಪರಮ ಪೂಜ್ಯರ ತಮಗೆ ದರ್ಶನ ಸಿಗ್ತೈತಿ ಅಂತಂದರೆ ಇದೇ ಜೀವನದ ಮೌಲ್ಯ. ಜೀವನದ ಮೌಲ್ಯ ಅಂತ ಮತ್ತೊಂದು ಕತೆ ಹೇಳಿ ಏನು ಬಿಡಿಸ್ಬೇಕಾಗಿಲ್ಲ. ಯಾಕಂದರೆ ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಿಕೊಳ್ಳಬೇಡಿರಿ ಹುಚ್ಚಪ್ಪಗಳಿರ ಅಂದಾಗ ಎದಕ್ಕೆ ದೊಡ್ಡದಂದ್ರೆ ಅವರು ಮಾನವ ಜನ್ಮ ಎದಕ್ಕೆ ದೊಡ್ಡದು ಅಂದ್ರಂದ್ರೆ ನಿಜವಾಗಿ ಪ್ರಜ್ಞಾವಂತರು ಏನು ಮಾಡ್ತಾರೆ ಅಂತಂದ್ರೆ ಮಾನವ ಜನ್ಮ ದೊಡ್ಡದು ಎದಕ್ಕೆ ಅಂದಿದಾರೆ ಅಂತ ತಿಳ್ಕೊಂಡು ಸಾಕ್ತಾರೆ ಮುಂದೆ. ಯಾಕಂತಂದ್ರೆ ಅನೇಕ ಸಾಧು ಸಂತರು ಬಸವಾದಿ ಶರಣರು ತಮ್ಮ ವಚನದಲ್ಲಿ ಅಭಂಗದಲ್ಲಿ ಬಹಳ ಸುಂದರವಾದ ಮಾತನ್ನು ಹೇಳ್ತಾರೆ. ಈ ಜಗತ್ತಿಗೆ 84 ಲಕ್ಷ ಯೋನಿ ಜೀವರಾಶಿಗಳು ಬಂದಾಗ ಮನುಷ್ಯಂದ ಏನು ಕೆಲಸ ಐತೆ ಅಲ್ಲಿ, ಅದನ್ನು ತಿಳ್ಕೊಂಡು ನಡೆಯೋರು ಏನಪ್ಪ ಅಂದ್ರೆ ಜೀವನದ ಮೌಲ್ಯವನ್ನು ತಿಳ್ಕೊಂಡಿದ್ದಾರೆ ಅನ್ನುವಂಥ ಭಾವನೆಯನ್ನ ನಾವು ವ್ಯಕ್ತಪಡಿಸ್ಬೇಕಾಗ್ತದೆ. ಯಾಕಂತಂದ್ರೆ 84 ಲಕ್ಷ ಜೀವರಾಶಿಗಳು ಅದಾವಂತ ಹೇಳ್ತಾರೆ, ಶಾಸ್ತ್ರ ಹೇಳ್ತಾವ, ಅನುಭಾವಿಗಳು ಹಂಚ್ಕೊಂಡು ಇಲ್ಲಿ ವೇದಿಕೆ ಹಂಚ್ಕೊಂಡು ಎಲ್ಲರೂ ಹೇಳಿದ್ದಾರೆ. ಇನ್ನು 84 ಲಕ್ಷ ಯಾವ್ಯಾವ ಹೆಸರು ಹೇಳತ್ತಂದ್ರೆ ಹೇಳಕ್ ಬರ್ತೈತೆ, ಏನದು ಬರೋದಿಲ್ಲ. ಸಂಖ್ಯೆಯಲ್ಲಿ ಒಂದಿಷ್ಟು ಹೇಳ್ತಾರೆ 84 ಲಕ್ಷ ಯೋನಿ ಅಂತೇಳಿ ಹೇಳ್ಬೋದು. ಜ್ಞಾನಿಗಳು ಮಹಾತ್ಮರು ಇಲ್ಲಿ ಕೂತಿದಂಥ ಮಹಾತ್ಮರು ಬಹಳ ಸುಂದರವಾಗಿ ಮಾತಾಡೋರು, ಅವರೆಲ್ಲ ಹೇಳ್ಬೋದು. ಯಾಕಂತಂದ್ರೆ ಅಂತ 84 ಲಕ್ಷ ಜೀವರಾಶಿ ಒಳಗೆ ಮನುಷ್ಯ ಜನ್ಮ ಒಂದು ಐತಲ್ಲ, ಆ ಮನುಷ್ಯ ಜನ್ಮ ಬಿಟ್ರೆ ಮತ್ತೊಂದು ಯೋನಿಯ ಪ್ರಾಣಿಗಳು ಇಲ್ಲಿ ಬಂದಿದಾವೆ? ಏನು ಇಲ್ಲಿ ಬಂದಿಲ್ಲ.
ಇಲ್ಲಿ ದನಕರುಗಳು ಬಂದಿಲ್ಲ, ವೃಕ್ಷಗಳು ಬಂದಿಲ್ಲ. ಏನು ವೃಕ್ಷಗಳು ನೆಟ್ಟಿದಾರ, ಅಲ್ಲಿ ನಿಂತು ಬಿಟ್ಟಿದಾವ. ಮನಿಯೊಳಗ ಪ್ರಾಣಿಗಳು ಅದಾವ, ಕಾಡಿನಲ್ಲಿ ಕಾಡು ಪ್ರಾಣಿಗಳು ಇರ್ತಾವ. ಆದ್ರೆ ಪ್ರವಚನ, ಕೀರ್ತನ, ಅಧ್ಯಾತ್ಮ, ಅಧ್ಯಾತ್ಮ ತತ್ವ, ಪರಮ ತತ್ವ ಅನ್ನೋದು ಕೇವಲ ಮನುಷ್ಯನಿಗೆ ಅಷ್ಟೇ ಗುರ್ತಾಗ್ತದ. ಅದ್ರ ಸಲುವಾಗಿ ಮನುಷ್ಯ ಜನ್ಮ ಶ್ರೇಷ್ಠ. ಮನುಷ್ಯನಿಗೆ ಒಂದೇ ಏನಪ್ಪಾ ಅಂತಂದ್ರೆ ಎಲ್ಲಾ ಜೀವಿಗಳಲ್ಲಿ ಎಲ್ಲ ಅದಾವ, ಅವಯವಗಳದಾವ, ಎಲ್ಲ ಏನಪ್ಪಾ ಅಂತಂದ್ರೆ ನೋಡ್ಬೇಕು, ಎಲ್ಲ ಅದಾವ ಅವಯವಗಳು. ಆದ್ರೆ ಮನುಷ್ಯನಿಗೆ ಒಂದು ವಿವೇಕ ಅನ್ನೋದೈತಲ್ಲ, ಅದು ಇನ್ನಿರದ ಪ್ರಾಣಿಗಳಲ್ಲಿ ಇಲ್ಲ ಅಂತ ಹೇಳ್ತಾರೆ. ಆ ವಿವೇಕವನ್ನು ಬಳಸ್ಕೊಂಡು ನಾವು ಏನ್ ಮಾಡ್ಬೇಕಾಗಿರ್ತದೆ, ನಮ್ಮ ಮನುಷ್ಯ ಜನ್ಮವನ್ನ ಸಾರ್ಥಕ ಮಾಡ್ಕೊಳ್ಬೇಕಾಗಿದೆ. ಇನ್ನು ಮನುಷ್ಯ ಜನ್ಮಕ್ಕನ ಯಾಕೆ ಅಂತ ವಿವೇಕವನ್ನು ಕೊಟ್ಟ ಪರಮಾತ್ಮ ಅಂತಂದ್ರೆ ಅವನಿಗೆ ಬಿಟ್ಟು ಕೊಟ್ಟದ್ದು. ಯಾಕಂತಂದ್ರೆ ಮನುಷ್ಯ ಜನ್ಮ ಶ್ರೇಷ್ಠ ಅನ್ಕೋತ ಬಂದಾಗ ಒಂದು ಮಂದಿರಕ್ಕೆ ಅಥವಾ ಒಂದು ಮನೆಗೆ ಬಾಗಿಲು ಏನಿರ್ತದಲ್ಲ, ಬಾಗಿಲು ಅದು ಎದಕ್ಕೆ ಇರ್ತೈತಿ ಅಂತಂದ್ರೆ ಅದು ಹೋಗ್ಲಿಕ್ಕೆ ಬರ್ಲಿಕ್ಕೆ ಇರ್ತದಂತ. ಮನೆಗೆ ಒಂದು ಬಾಗಿಲು ಇರ್ತದ, ಹೋಗಾಕ ಬರಕ ಮನೆಗೆ ಬಾಗಿಲು ಇರ್ತದ, ಮಂದಿರಕ್ಕೆ ಒಂದು ಬಾಗಿಲು ಇರ್ತದ, ಹೋಗಾಕ ಬರಾಕ ಇರ್ತದ. ಹಂಗೆ 84 ಲಕ್ಷ ಯೋನಿ ಜೀವರಾಶಿ ಒಳಗ ತಿಳ್ಕಾಕ ಮನುಷ್ಯ ಜನ್ಮ ಐತೆ ಅಂತ. ಏನು ತಿಳ್ಕೋದು? ಅಲ್ಲ, ಈ ಜಗತ್ತಂದ್ರೆ ಏನು, ಅಧ್ಯಾತ್ಮ ಅಂದ್ರೆ ಏನು? ಮಹಾತ್ಮರದಲ್ಲ ಸಿದ್ಧಯೋಗಿ ಅಮರೇಶ್ವರ ಮಹಾರಾಜ ಮಹಾತ್ಮರು ಇವತ್ತು ಏನ್ ಮಾಡ್ತಾ ಇದ್ದಾರೆ, ನಾವು ಏನ್ ಮಾಡ್ಬೇಕಾಗೈತಿ ಆ ಅನ್ನುವಂಥದ್ದು ಏನಪ್ಪ ಅಂದ್ರೆ ಕೇವಲ ಮನುಷ್ಯನಿಗೆ ಅಷ್ಟೇ ಸಾಧ್ಯ ಆಗ್ತದೆ ವಿಚಾರ ಮಾಡೋದಂತ. ಹಂಗ ವಿಚಾರ ಮಾಡುವಂತ ವಿವೇಕವನ್ನು ಹೊಂದಿದಂತ ಮನುಷ್ಯ ಜೀವನದ ಮೌಲ್ಯವನ್ನ ತಿಳ್ಕೊಬೇಕಾಗ್ತದ. ಇವತ್ತು ನಾವೆಲ್ಲರೂ ಹೇಳ್ತೇವೆ, ಏನ್ಪಾ ಎಲ್ಲದಕ್ಕೂ ಹಣ ಬೇಕಂತ ಹೇಳ್ತೇವೆ. ಎಲ್ಲದಕ್ಕೂ ಹಣನ ಬೇಕು, ಎಲ್ಲದಕ್ಕೂ ಹಣ ಬೇಕು, ಎಲ್ಲದಕ್ಕೂ ಹಣ ಬೇಕು. ಆದರೆ ಹಣ ಮುಖ್ಯ ಅಲ್ಲ ಅಂತ ಹೇಳ್ತಾರೆ. ಹಣಕ್ಕಿಂತ ಮತ್ತೊಂದು ಮುಖ್ಯದ, ಅದು ಯಾವುದು ಅಂತಂದ್ರೆ ವಸ್ತುಗಳು ಮುಖ್ಯವಾಗಿದಾವ. ಇವತ್ತು ಹಣ ಐತಂದ್ರೆ ಹಣ ತಿನ್ನಾಕ ಬರ್ತೈತೇನೆ? ನಮ್ಗೆ ಜೋಳ ಬೇಡಪ್ಪ, ಮನ್ಯಾಗ ದುಡ್ಡು ಅದಾವ, ದುಡ್ಡು ಹಣ ತಿನ್ನೂನು ಅಂತೇಳಿ ತಿನ್ನಾಕ ಬರ್ತೈತೇನ? ತಿನ್ನಾಕ ಬರೋದಿಲ್ಲ. ಅದು ವಸ್ತುಗಳ ರೂಪದಲ್ಲಿ ಏನಪ್ಪ ಅಂತಂದ್ರೆ ಅದು ಏನಪ್ಪ ಅಂತಂದ್ರೆ ಅದರ ಲಾಭವನ್ನು ಪಟ್ಕೊಳ್ಬೇಕಾಗ್ತದ. ವಸ್ತುಗಳು ನಮಗೆ ಮುಖ್ಯ, ಹಣಕ್ಕಿಂತ ವಸ್ತುಗಳು ಮುಖ್ಯ. ಇನ್ನು ವಸ್ತುಗಳಿಗಿಂತ ಮುಖ್ಯ ಮತ್ತೊಂದದ ಯಾವುದು ಅಂತಂದ್ರೆ ಎಲ್ಲಕ್ಕಿಂತ ಮುಖ್ಯವಾದದ್ದು ಶರೀರ ಅಂತ. ವಸ್ತುಗಳು ಮುಖ್ಯ, ವಸ್ತುಗಳು ಮುಖ್ಯ, ಹಣಕ್ಕಿಂತ ಹಣ ಮುಖ್ಯ ಜೀವನದಲ್ಲಿ, ಹಣ ಮುಖ್ಯ, ಹಣಕ್ಕಿಂತ ವಸ್ತು ಮುಖ್ಯ. ಇನ್ನು ವಸ್ತುಗಳಕ್ಕಿಂತಲೂ ಮುಖ್ಯ ಯಾವ್ದಂತಂದ್ರೆ ಶರೀರ ಮಾಧ್ಯಮ ಮುಖ್ಯ ಅಂತ. ಯಾಕಂದ್ರೆ ಈ ಶರೀರ ಮನುಷ್ಯನ ಶರೀರ ಐತಲ್ಲ, ಇನ್ನುಳಿದ ಜೀವಿಗಳಲ್ಲಿ ಅಂತ ವ್ಯವಸ್ಥೆ ಇಲ್ಲ. ಈ ಶರೀರದ ವ್ಯವಸ್ಥೆ ಇನ್ನುಳಿದ ಜೀವಿಗಳಿಲ್ಲ. ವಿವೇಕ ಅನ್ನೋದೊಂದು ದೊಡ್ಡ ಶ್ರೇಷ್ಠವಾದಂಥದ್ದು ಏನಪ್ಪ ಅಂದ್ರೆ ನಮಗೆ ಪರಮಾತ್ಮ ಕೊಡುಗೆಯನ್ನು ಕೊಟ್ಟಿದ್ದಲ್ಲ, ಅದು ಕೂಡ ಇನ್ನುಳಿದ ಜೀವಿಗಳಲ್ಲಿ ಅದು ವ್ಯವಸ್ಥೆ ಇಲ್ಲ. ಅದ್ರ ಸಲುವಾಗಿ ಸಂತರು ಒಂದು ಮಾತನ್ನ ಹೇಳ್ತಾರ, ಶರೀರ ಉತ್ತಮ ಚಾಂಗಲೆ, ಶರೀರ ಸುಖಾಚೆ ಘೋಸುಲೆ, ಶರೀರ ಸಾಧ್ಯ ಹೋಯ ಕೇಲೆ, ಶರೀರ ಸಾಧಿಲೆ ಪರಬ್ರಹ್ಮ.
ಇವತ್ತು ಯಾವುದೇ ಸಾಧನೆಯನ್ನು ನಾವು ಮಾಡ್ಬೇಕಾಗಿತ್ತಂದ್ರೆ ಶರೀರ ಮಾಧ್ಯಮನ ಮುಖ್ಯದ ಅಂತ ಹೇಳ್ತಾರೆ. ಯಾಕಂದ್ರೆ ಶರೀರ ಇಲ್ಲಾಗಿತ್ತು ಅಂದ್ರೆ ಏನು ಬರ್ತದ? ಏನು ಕ್ರೀಡೆಯಲ್ಲಿ ಭಾಗವಹಿಸಿ ಏನು ಉತ್ತಮ ಆಟಗಾರನಾಗ್ಲಿಕ್ಕೆ ಬರ್ತದ? ಏನು ಕಂಠದಿಂದ ಉತ್ತಮ ಕಂಠದಿಂದ ಹಾಡ್ಲಿಕ್ಕೆ ಬರ್ತದ? ಏನೊಂದು ಚಲೋ ಮಾತಾಡ್ಲಿಕ್ಕೆ ಬರ್ತದ? ಇಲ್ಲ. ಯಾಕೆ ಅಂತಂದ್ರೆ ಎಲ್ಲದಕ್ಕೂ ಶರೀರ ಮಾಧ್ಯಮನ ಮುಖ್ಯದ. ಅದ್ರ ಸಲುವಾಗಿ ಹೇಳ್ತಾರ ಶರೀರ ಉತ್ತಮ ಚಾಂಗಲೆ. ಶರೀರ ಬಹಳ ಉತ್ತಮ ಐತಪ್ಪ. ಯಾಕಂದ್ರ ಹಣ ಮುಖ್ಯ, ಹಣಕ್ಕಿಂತ ವಸ್ತು ಮುಖ್ಯ, ವಸ್ತುಗಳಕ್ಕಿಂತ ಶರೀರ ಮುಖ್ಯ ಅಂತ ಹೇಳ್ತಾರ ಅಲ್ಲ. ಆ ಹೇಳುವಂತ ಸಂದರ್ಭದೊಳಗೆ ನೆನಪು ಮಾಡಿ ಕೊಡ್ತಾರೆ. ಯಾಕೆ ಮುಖ್ಯ ಅಂತಂದ್ರೆ ನೋಡ್ರಿ, ಈ ಶರೀರ ಮಾಧ್ಯಮದಿಂದ ಏನೆಲ್ಲ ಆಗಾಕ ಸಾಧ್ಯತೆ ಅಂತ, ಏನೆಲ್ಲ ಆಗಾಕ ಸಾಧ್ಯತೆ, ಏನೆಲ್ಲ ಸಾಧನೆ ಮಾಡ್ಲಿಕ್ಕೆ ಸಾಧ್ಯತೆ. ಶರೀರ ಹೋಯ್ತು, ಶರೀರ ಹೋದ್ರೆ ಮುಗಿದು ಹೋಯ್ತು, ಏನಪ್ಪಾ ಅಂದ್ರೆ ನಮ್ಮ ಜೀವನ ಅಂತ್ಯ ಆಗ್ತದ. ಅದ್ರ ಸಲುವಾಗಿ ಶರೀರ ಉತ್ತಮ ಚಾಂಗಲೆ. ಇದ್ರ ಬಗ್ಗೆ ಬಹಳ ನೀವು ಏನಪ್ಪಾ ಅಂತಂದ್ರೆ ಇದನ್ನ ತಿಳ್ಕೊಬೇಡ್ರಿ, ಶರೀರ ಅಷ್ಟು ಕಷ್ಟ ಅಂತೇಳಿ ಉದಾಸ ಭಾವನೆ ತೊಟ್ಕೋಬೇಡ್ರಿ. ಶರೀರ ಬಹಳ ಮಹತ್ವ ಅದ ರೀ. ಈ ಶರೀರ ನಮ್ಗೆ ಸಿಕ್ಕೈತಲ್ಲ ಹೇಳ್ತಾರ, ಇದು ಯಾವಾಗ ಶರೀರ ಸಿಕ್ತಂಗ ಅದನ್ನ ಅಲ್ಲ, ಮತ್ತೆ ಹುಟ್ಟಿದ ಕೂಡಲೇ ಮತ್ತೆ ಶರೀರ ಸಿಗ್ತೈತೇನ? ಕೌಲ್ಗುಡ ಆಶ್ರಮದೊಳಗ ಇಂಥ ಒಂದು ಕಾರ್ಯಕ್ರಮ ನಡೆದೈತಿ. ವೀರೇಶ್ ಗುರು ಅಂತವ್ರ, ಸಿದ್ಧಾರೂಢ ಗುರುಗಳು ಅಂತವ್ರ, ಸಿದ್ದೇಶ್ವರಪ್ಪಗಳು ಅಂತವ್ರ ಇವತ್ತು ಈ ವೇದಿಕೆಯನ್ನ ನಡ್ಸಾಕತ್ತಾರ, ಪ್ರವಚನ ಮಾಡಾಕತ್ತಾರ ಅಂತಂದ್ರೆ ಈಗ ಸಾಧ್ಯ ಆಗುದಿಲ್ಲ. ಇಲ್ಲ, ನಮಗೆ ಈ ಜೀವನದಲ್ಲೇ ಸಾಧ್ಯ ಆಗುದಿಲ್ಲ. ಮತ್ತೊಂದು ಜನ್ಮ ನೋಡೋಣ ಅಂತ ಹೇಳಿ ತಿಳ್ಕೊಂಡ್ರೆ ಅದು ಮತ್ತೊಂದು ಜನ್ಮ ಸಿಗ್ಬೇಕಲ್ಲ. ಇಲ್ಲ, ಹೇಳ್ತಾರೆ, ಏನ್ ಹೇಳ್ತಾರೆ ಅಂತಂದ್ರೆ ಈ ಶರೀರ ನಮಗೆ ಸಿಗ್ಬೇಕಾಗಿತ್ತಂದ್ರೆ ಏಕ ಏಕ ಯೋನಿ ಕೋಟಿ ಕೋಟಿ ಫೇರ. ಏನ್ ಹೇಳ್ತಾರೆ ಅಂತಂದ್ರೆ, ಒಮ್ಮೆ ಮಾನವ ಜನ್ಮ ಸಿಗಂಗಿಲ್ಲಪ್ಪ. ಒಮ್ಮೆ ಸತ್ತಿತ್ತು ಅಂದ್ರೆ ಈ ಮಾನವ ಜನ್ಮದಿಂದ ನಾವು ಮುಕ್ತಿ ಹೊಂದಿದು ಅಂತಂದ್ರೆ, ಬಿಡುಗಡೆ ಹೊಂದಿದು ಅಂತಂದ್ರೆ ಈ ಜೀವಾತ್ಮ ಒಳಗಿರುವಂತದ್ದ ಯಾವ ಶರೀರ ಧಾರಣೆ ಮಾಡ್ಕೋತ ಅಂತೇಳಿ ಗುರ್ತಿಲ್ಲ ಅಂತ. ಅದ್ರ ಸಲುವಾಗಿ ನೀವು ಮತ್ತೆ ಮತ್ತೆ ವಿಚಾರ ಮಾಡ್ಬೇಕು. ಏನ್ ವಿಚಾರ ಮಾಡ್ಬೇಕು? ದುಡ್ಡು ಯಾರಲ್ಲಿಲ್ಲ, ದುಡ್ಡು ಎಲ್ಲದರಲ್ಲಿ ಅದಾವ ನೋಡ್ರಿ. ಹೇಳ್ತಾರ, ಇವತ್ತು ನಾಯಿ ಕೂಡ ಏನಪ್ಪಾ ಅಂತಂದ್ರೆ ವಿಮಾನ ಪ್ರವಾಸ ಮಾಡ್ತೈತಿ, ಅದಕ್ಕೂ ಕೂಡ ವ್ಯವಸ್ಥೆ ಮಾಡಿರ್ತಾರ. ವ್ಯವಸ್ಥೆ ಐಶ್ವರ್ಯಮಯ ಜೀವನ ಕೊಡೋದು ಮನುಷ್ಯ ಅಷ್ಟಲ್ಲ, ನಾಯಿಗಳಿಗೂ ಸಹಿತ ಏನ್ ಮಾಡಕತ್ತಾವ, ಐಶ್ವರ್ಯಮಯ ಜೀವನ ತೆಗ್ಯಾಕತ್ತಾವ. ನೋಡ್ರಿ, ನಾಯಿಗಳನ್ನ ಎಷ್ಟು ಚಂದ ಸಾಕ್ತಾರ ಮನಿಯೊಳಗ. ಅದು ಮನ್ಕೋಬೇಕಾದ್ರ ಹಾಸ್ತಿರಿ, ಹೌದಿಲ್ಲ? ಹಾಸ್ತಿರಿ ಇಲ್ಲ? ಅದನ್ನ ಮನ್ಕೋಬೇಕಾದ್ರೆ ಹಾಸ್ತಿರಿ. ಅದಕ್ಕೆ ಉಣ್ಣಾಕ ತಿನ್ನಾಕ ವ್ಯವಸ್ಥಿತವಾದ ವಿಶೇಷ ಏನಪ್ಪಾ ಅಂತಂದ್ರೆ ಊಟವನ್ನ ಅಡಿಗೆಯನ್ನ ಮಾಡ್ತೀರಿ. ಯಾರಿಗೆ? ನಾಯಿಗೆ. ಮನೆಗಿರುವಂತ ತಂದೆ ತಾಯಿಗಲ್ಲ, ನಾಯಿಗೆ ಮಾಡ್ತೀರಿ. ಯಾಕಂದ್ರೆ ನಾಯಿ ಕೂಡ ಇವತ್ತೇನಪ್ಪ ಅಂದ್ರೆ ವ್ಯವಸ್ಥಿತವಾಗಿ ಇರುವಂತದ್ದು ಏನಪ್ಪ ಅಂದ್ರೆ ತನ್ನ ಭಾಗ್ಯದಲ್ಲಿ ಪಟ್ಕೊಂಡ್ ಬಂದಿದೆ. ಇವತ್ತು ವಿಮಾನ ಪರ್ಯಟನ ಕೂಡ ಮಾಡ್ತೈತಿ ನಾಯಿ. ನೋಡ್ರಿ, ಯಾರಾದ್ರೂ ಪರದೇಶಕ್ಕೆ ಹೋಗ್ಬೇಕಾಗಿತ್ತಂದ್ರೆ, ಫಾರನ್ಗೆ ಹೋಗ್ಬೇಕಾಗಿತ್ತಂದ್ರೆ ತನ್ನ ಮುದ್ದಿನ ನಾಯಿಯನ್ನು ಸಹಿತ ಏನಪ್ಪಾ ಅಂತಂದ್ರೆ ವಿಮಾನದಾಗ ಕರ್ಕೊಂಡು ಹೋಗ್ತಾರ. ಅಂದ್ರೆ ನಾವು ಐಶ್ವರ್ಯಮಯ ಜೀವನ ತೆಗಿಬೇಕಾಗಿತ್ತಂದ್ರೆ ನಾಯಿಗಳು ಸಹಿತ ಐಶ್ವರ್ಯಮಯ ಜೀವನ ತೆಗಿತಾವ. ಅದು ಮಾತಲ್ಲ ಮನುಷ್ಯನ ಜನ್ಮ. ಇವತ್ತು ನೋಡ್ರಿ, ಕತ್ತಿಗಳು ಸಹಿತ ಎಷ್ಟು ಐಶ್ವರ್ಯಮಯ ಜೀವನ ತೆಗಿಯಕತ್ತಾವ ನೋಡ್ರಿ. ಇವತ್ತು ದನಗಳ ಸಾಕಾಣಿಕೆ ಮಾಡುವಂತವ್ರು ಇವತ್ತು ದನಗಳಿಗನ ಎಷ್ಟು ವ್ಯವಸ್ಥೆ ಮಾಡಿರ್ತಾರ, ಎಷ್ಟು ವ್ಯವಸ್ಥೆ ಮಾಡ್ತಿರ್ತಾರ. ಮನಿಯೊಳಗ, ನಮ್ಮ ಮನೆಯೊಳಗ, ಅಡಿಗೆ ಮನಿಯೊಳಗ ಅಷ್ಟು ಚೆನ್ನಾಗಿಲ್ಲ, ಆದ್ರ ದನಗಳ ಕಾಲಾಗ ನೋಡಿ ಎಷ್ಟು ಸ್ವಚ್ಛವಾಗಿರ್ತಾರ. ಇದರ ಅರ್ಥ ಐಶ್ವರ್ಯಮಿ ಜೀವನ ತೆಗೆದು ಎಲ್ಲರಿಗೂ ಬರ್ತದ. ಆದ್ರೆ ಮನುಷ್ಯ ಜನ್ಮ ಸಿಕ್ಕೈತಲ್ಲ, ಇದು ಸಿಕ್ಕತ್ತಂತ ಮನುಷ್ಯ ಜನ್ಮನ ಸಾರ್ಥಕ ಮಾಡ್ಕೊಳ್ಬೇಕಾಗಿತ್ತಂದ್ರೆ ಅದಕ್ಕೆ ಹೇಳ್ತಾರ ಅವರು. ಏನ್ ಹೇಳ್ತಾರಂತಂದ್ರೆ ಕೇವಲ ಪರಮ ತತ್ವ ತಿಳ್ಕೊ ಸಲುವಾಗಿ ಮನುಷ್ಯ ಜನ್ಮದ ಇದು ಏನಪ್ಪಾ ಅಂತಂದ್ರೆ ಸಹಜವಾಗಿ ಬದುಕು ಇದೆಲ್ಲ. ಬದುಕೋದು ಏನಪ್ಪಾ ಅಂತಂದ್ರೆ ಇದು ಸಹಜವಾಗಿ ದುಡ್ಡು ಮಹತ್ವ ಅಲ್ಲ ಅಂತ ಹೇಳ್ತಾರೆ. ದುಡ್ಡು ಮಹತ್ವ ಅಲ್ಲ, ದುಡ್ಡು ಸಹಜವಾಗಿ ಸಿಗ್ತೈತಿ. ಯಾಕಂದ್ರೆ ಆ ಪ್ರಾರಬ್ಧಾಸಿ ಜೋಡೆ ಧನ, ಪ್ರಾರಬ್ಧಾಸಿ ವಾಡೆ ಮಾನ. ಏನಪ್ಪಾ ಅಂತಂದ್ರೆ ನಮ್ಮ ಪ್ರಾರಬ್ಧದೊಳಗೆ ಇರುವಂತದ್ದು ದುಡ್ಡು ಸಿಗ್ತೈತಿ, ಅದ್ರ ಹೊರತು ಮತ್ತೊಂದು ಸಿಗಂಗಿಲ್ಲ ಅಂತ. ನಮ್ಮ ಪ್ರಾರಬ್ಧದೊಳಗೆ ನಾವು ಅಧಿಕಾರಿ ಆದ್ರೆ ಅಧಿಕಾರಿ ಆಗ್ತೇವಿ, ರಾಜ ಆದ್ರೆ ರಾಜ ಆಗ್ತೇವಿ, ಪ್ರಧಾನಮಂತ್ರಿ ಆಗ್ಬೇಕಾಗಿತ್ತು ಅಂತ ನಮ್ಮ ಪ್ರಾರಬ್ಧದಾಗ ಇತ್ತು ಅಂದ್ರೆ ಆಗ್ತದ, ಇಲ್ಲಾಂದ್ರೆ ನಮ್ಮ ಪ್ರಯತ್ನದಿಂದ ಆಗುದಿಲ್ಲ ಅಂತ ಹೇಳ್ತಾರ. ಯಾಕಂತಂದ್ರೆ ಪ್ರಾರಬ್ಧ ಕರ್ಮಾಧೀನವಾದಂತ ನಮ್ಮ ಬದುಕದ. ಇವತ್ತು ಸಂಸಾರ ಸಾಕ್ತದ, ಅದು ಪ್ರಾರಬ್ಧದ. ಪಾರಮಾರ್ಥ ನಾವು ಕಲಿಬೇಕು, ಮತ್ತು ಮತ್ತು ಗುರುಗಳ ಹತ್ರ ಬರಬೇಕು, ಮಹಾತ್ಮರ ಹತ್ರ ಬರಬೇಕು, ಅದ್ರ ಬಗ್ಗೆ ಚಿಂತನೆ ಮಾಡ್ಬೇಕು. ಅವಾಗ ಏನಾಗ್ತದ ಅಂತಂದ್ರೆ ನಮ್ಗೆ ತಿಳಿತದ ಅನ್ನುವಂತ ಮಾತು ನೆನಪಿರ್ಬೇಕೆಲ್ಲರಿಗೆ. ಇದು ಹೇಳುವಂತ ತಾತ್ಪರ್ಯ ಅಂತಂದ್ರೆ ಈ ಮನುಷ್ಯ ನಮ್ಮ ಶ್ರೇಷ್ಠದ ಇದನ್ನು ತಿಳ್ಕೊಂಡು ನಡಿಬೇಕು. ಸಂಸಾರಿಕ ವ್ಯವಹಾರದ ಏನಪ್ಪಾ ಅಂತಂದ್ರೆ ಜ್ಞಾನ ಎಲ್ಲರಿಗೆ ಅದ. ಇವತ್ತು ಸಂಸಾರ ಹೆಂಗ ನಡೆಸ್ಬೇಕಂತ ಹೇಳಿ ತಿಳ್ಕೊಂಡು ಒಬ್ಬ ಚಿಕ್ಕವನ್ನ ಇಟ್ಕೊಂಡ ದೊಡ್ಡವರಿಗೆ ಸಂಸಾರ ಹೆಂಗ ನಡೆಸ್ಬೇಕಪ್ಪ, ಒಂದಿಷ್ಟು ಹಂಗಾಗ್ಲಿ ಹಿಂಗಾಗ್ಲಿ ಸಂಸಾರ ನಡೆದು ಹೋಗ್ತೈತಿ. ಆದರೆ ಮನುಷ್ಯ ಜನ್ಮಕ್ಕ ಜೀವನದ ಮೌಲ್ಯಗಳು ಇವತ್ತು ಏನಪ್ಪಾ ಅಂತಂದ್ರೆ ನಾವು ಉತ್ತಮವಾಗಿ ಬದುಕಬೇಕಾಗಿದ್ರೆ ಒಂದಿಷ್ಟು ಅದು ಬದುಕು ಯಾವ್ದಾಗಿರ್ಬೇಕಂತಂದ್ರೆ ಅದು ಪಾರಮಾರ್ಥ ಬದುಕಾಗಿರ್ಬೇಕು ಅಂತ. ಪಾರಮಾರ್ಥ ಬದುಕಾಗಿರ್ಬೇಕು. ಯಾಕಂದ್ರೆ ಪಾರಮಾರ್ಥ ಸಲುವಾಗಿ ಈ ಜೀವ, ಯಾಕಂದ್ರೆ ಮನುಷ್ಯ ಜನ್ಮ ವಿವೇಕ ಕೊಟ್ಟದ್ದು ಪರಮಾತ್ಮ ಸಲುವಾಗಿ, ಪರಮಾತ್ಮ ಅಂತೇಳಿ ನಾವು ತಿಳ್ಕೋಬೇಕಾಗ್ತದ. ಇಂಥ ಒಂದು ವ್ಯವಸ್ಥೆಯಲ್ಲಿ ಏನಪ್ಪಾ ಅಂತಂದ್ರೆ ನಾವಿರುವಂತಹ ಸಂದರ್ಭದೊಳಗ ಜೀವನದ ಮೌಲ್ಯಗಳು ಅಂದಾಗ ಈ ಶರೀರದ ಬಗ್ಗೆ ನಾವು ಮಹತ್ವವನ್ನು ತಿಳ್ಕೋಬೇಕು. ಈ ಶರೀರವನ್ನ ಯಾವ ರೀತಿ ನಾನು ಏನಪ್ಪಾ ಅಂತಂದ್ರೆ ನಾವು ಆ ಕೆಲಸಕ್ಕೆ ಹಚ್ಚಬೇಕು ಅನ್ನುವಂತ ಮಾತನ್ನ ಅನೇಕ ಸಾಧು ಸತ್ಪುರುಷರು ಹೇಳ್ಕೊತ ಬರ್ತಾರ. ಯಾಕಂತಂದ್ರೆ ಇನ್ನು ಮಹಾತ್ಮರು ಬಹಳ ಜನ ಮಾತಾಡೋರು ಅದಾರ. ಮಾತಾಡ್ಬೇಕಾಗಿತ್ತಂದ್ರೆ ಹೆಂಗೆ ಒಂದ್ 2 ತಾಸು 3 ತಾಸು ಆಗ್ಬೋದು. ನೀವನ್ನವ್ರ ಇನ್ನೂ ಅದಾರಲ್ಲಕ್ರಿ ಅಂತೇಳಿ ಮಾತಾಡೋರು ಇನ್ನೂ ಅದಾರ. ಭಾಳ ಶಾಣೆ ಬದಿಂದ ಅಂತ ಕೀರ್ತನ್ಕಾರ ಏನಪ್ಪಾ ಅಂತಂದ್ರೆ ಹಂಗ ಮಾತಾಡ್ತಿದ್ದವ. ಮಾತಾಡ್ಬೇಕಾದ್ರೆ ಬಹಳ ಗರ್ವ ಅವನಿಗೆ. ಯಾಕಂತಂದ್ರೆ ಒಂದಿಷ್ಟು ನಾನು ಕೀರ್ತನ್ಕಾರ ಅಂತೇಳಿ ಒಂದಿಷ್ಟು ಗರ್ವ ಇರುವಂತ ಸಂದರ್ಭದೊಳಗ ಇಲ್ಲಿ ಎಷ್ಟು ಜ್ಞಾನಿಗಳ ಅಂತೇಳಿ ಗುರ್ತಿಲ್ಲ ಪಾಪ ಅವನಿಗೆ. ಏ ನಾ 5 ತಾಸು ಬೇಕಾದ್ರೆ ಪ್ರವಚನ ಹೇಳ್ತೀನಿ, ಕೀರ್ತನ್ ಹೇಳ್ತೀನಿ ಅಂದ. ನಾನು ಇವತ್ತು ರಾತ್ರಿ ಇಡೀ ಕೀರ್ತನ್ ಹೇಳ್ತೀನಿ ಅಂದ. ಅವಾಗ ಎಷ್ಟು ಹೇಳ್ರಿ ಅಂತ ಹೇಳಿ ಕೇಳಿದಾಗ ಅವಾಗ ಒಬ್ಬ ಜ್ಞಾನಿ ಇದ್ದ. ಯಾಕಂದ್ರೆ ಸಿದ್ಧಯೋಗಿ ಅಮರೇಶ್ವರ ಮಹಾರಾಜರ ಗರಡಿಯೊಳಗ ಒಂದಿಷ್ಟು ಅಧ್ಯಾತ್ಮ ಚಿಂತನ ಬಲ್ಲವ. ಅವ ಏನ್ ಮಾಡಿದತ್ತಂದ್ರೆ ಎದ್ದು ನಿತ್ತ, ಗುರುಗಳ ಕೇಳಿಲ್ಲ ತಂದ. ಅಲ್ಲ ನೀವು 5 ತಾಸು ಹೇಳ್ತೀರಿ, 6 ತಾಸು ಹೇಳ್ತೀರಿ ಅಂತ ಹೇಳಕತ್ತೀರಿ. ನಮ್ಗೆ 6 ತಾಸು ಕುಂಡು ಅಷ್ಟೇ ಏನಪ್ಪಾ ಅಂತಂದ್ರೆ ನಮ್ಗೆ ಟೈಮ್ ಇಲ್ಲ, ನಾವು ಕುಂಡವ್ರ ಅರ್ಧ ತಾಸು ಅಂದ್ರಂತ.
ನೀವು ಕುಂಡ ಅವ್ರು ಅರ್ಧ ತಾಸ ಇದ್ರಿ ಈಗ, ಹೌದಿಲ್ಲ? ಹೌದಿಲ್ಲ, ಹಿಂಗ ಆಗ್ತದ. ಯಾಕಂದ್ರೆ ಯಥಾ ಮತ್ತೆ ಯಥಾ ಅವಕಾಶ. ನನಗೊಂದಿಷ್ಟು ಹಾಡು ಅನ್ನೋದು ಒಂದಿಷ್ಟು, ಯಾಕಂತಂದ್ರೆ ಸಿಸೆಲ್ ಅನ್ನೋ ನೋಡಿ ಅಂತಂದ್ರೆ ಗೌಡ್ರು ನೋಡಿ ಅಂತಂದ್ರೆ ಒಂದಿಷ್ಟು ಹಾಡು ಹಾಡ್ಬೇಕು. ಯಾಕಂದ್ರೆ ಸಿದ್ಧಯೋಗಿ ಅಮರೇಶ್ವರ ಮಹಾರಾಜರು 2017ರೊಳಗ ಒಂದು ಪುಸ್ತಕವನ್ನು ಬರೆದಿದ್ದೀನಿ, ಸಿದ್ಧ ಧರೆಗಿಳಿದ ಸಿದ್ಧಯೋಗಿ ಅಂತೇಳಿ ಬರೆದಿದ್ದು. ಇವತ್ತು ಆ ಹಾಡುಗಳನ್ನ ಎಲ್ಲರೂ ಕೇಳಿದಿರ್ತಾವೆಲ್ಲ, ಒಂದಿಷ್ಟು ಹೊಸ ಹಾಡನ್ನು ಬರ್ಕೊಂಡು ಬಂದಿದ್ದೀನಿ, ಇವತ್ತು ಸಾದರಪಡಿಸ್ತೇನೆ. ಯಾಕಂದ್ರೆ ವೇದಿಕೆಯನ್ನು ಹಂಚ್ಕೊಂಡಂತ ಎಲ್ಲಾ ಮಹಾತ್ಮರು ಬಹಳ ದೊಡ್ಡವರು ಅದಾರ. ಯಾಕಂದ್ರೆ ಅವರ ಅನುಭವ ನಾವು ನೀವು ಎಲ್ಲರೂ ಕೇಳೋಣ. ಇವತ್ತು ಒಂದು ಗೀತೆಯನ್ನು ಸಾದರಪಡಿಸಿ ಒಂದಿಷ್ಟು ಯೋಗಿಯ ದರ್ಶನವಾಯ್ತು, ಸಿದ್ಧ ಯೋಗಿಯ ದರ್ಶನವಾಯ್ತು, ಬಯಸಿದ ಭಾಗ್ಯ ಬಾಗಿಲಿಗೆ ಬಂದೀತು, ಬಯಸಿದ ಭಾಗ್ಯ ಬಾಗಿಲಿಗೆ ಬಂದೀತು, ಸಿದ್ಧ ಯೋಗಿಯ ದರ್ಶನವಾಯ್ತು. ನಮಗ ನಿಮಗ ಸಿದ್ಧಯೋಗಿಯ ದರ್ಶನ ಆಗ್ತಾ ಇದೆ. ಅದ್ರ ಬಗ್ಗೆ ಒಂದು ಗೀತೆ. ಬಂದ ಕಷ್ಟಗಳ ಪರಿಹಾರ ಮಾಡುವ, ಬಂದ ಕಷ್ಟಗಳ ಪರಿಹಾರ ಮಾಡುವ, ಭಕ್ತರ ಬಾಳಿಗೆ ಅಭಯ ನೀಡುವ, ಭಕ್ತರ ಬಾಳಿಗೆ ಅಭಯ ನೀಡುವ, ಸಿದ್ಧಯೋಗಿಯ ದರ್ಶನವಾಯ್ತು, ಸಿದ್ಧಯೋಗಿಯ ದರ್ಶನವಾಯ್ತು, ಬಯಸಿದ ಭಾಗ್ಯ ಬಾಗಿಲಿಗೆ ಬಂದೀತು, ಬಯಸಿದ ಭಾಗ್ಯ ಬಾಗಿಲಿಗೆ ಬಂದೀತು, ಸಿದ್ಧಯೋಗಿಯ ದರ್ಶನವಾಯ್ತು, ಸಿದ್ಧಯೋಗಿಯ ದರ್ಶನವಾಯ್ತು. ಜ್ಞಾನಾಮೃತವನು ಉಣಬಡಿಸುವ, ಜ್ಞಾನಾಮೃತವನು ಉಣಬಡಿಸುವ, ಮನದ ಮೈಲಿಗೆಯನ್ನು ತೆಗೆದು ಹಾಕುವ, ಮನದ ಮೈಲಿಗೆಯನ್ನು ತೆಗೆದು ಹಾಕುವ, ಸಿದ್ಧಯೋಗಿಯ ದರ್ಶನವಾಯ್ತು, ಸಿದ್ಧಯೋಗಿಯ ದರ್ಶನವಾಯ್ತು, ಬಯಸಿದ ಭಾಗ್ಯ ಬಾಗಿಲಿಗೆ ಬಂದೀತು, ಬಯಸಿದ ಭಾಗ್ಯ ಬಾಗಿಲಿಗೆ ಬಂದೀತು, ಸಿದ್ಧಯೋಗಿಯ ದರ್ಶನವಾಯ್ತು, ಸಿದ್ಧಯೋಗಿಯ ದರ್ಶನವಾಯ್ತು.
ಮುತ್ತಿನಂತ ಮಾತುಗಳ ಆಡುವಂತವ, ಮುತ್ತಿನಂತ ಮಾತುಗಳ ಆಡುವಂತವ, ಸುಮಧುರ ಕಂಠದಿ ಹಾಡುವಂತವ, ಸುಮಧುರ ಕಂಠದಿ ಹಾಡುವಂತವ, ಸಿದ್ಧಯೋಗಿಯ ದರ್ಶನವಾಯ್ತು, ಸಿದ್ಧಯೋಗಿಯ ದರ್ಶನವಾಯ್ತು, ಬಯಸಿದ ಭಾಗ್ಯ ಬಾಗಿಲಿಗೆ ಬಂದೀತು, ಬಯಸಿದ ಭಾಗ್ಯ ಬಾಗಿಲಿಗೆ ಬಂದೀತು, ಸಿದ್ಧಯೋಗಿಯ ದರ್ಶನವಾಯ್ತು, ಸಿದ್ಧಯೋಗಿಯ ದರ್ಶನವಾಯ್ತು. ಸಿದ್ಧರತ್ನರ ಕರಕಮಲ ಸಂಜಾತ, ಸಿದ್ಧರತ್ನರ ಕರಕಮಲ ಸಂಜಾತ, ಆ ಆ ಆ ಸಿದ್ಧರತ್ನರ ಕರಕಮಲ ಸಂಜಾತ, ಸಿದ್ಧರತ್ನರ ಕರಕಮಲ ಸಂಜಾತ, ಸರ್ವ ಭಕ್ತರಿಗೆ ನೀವಂತಾತ, ಸರ್ವ ಭಕ್ತರಿಗೆ ನೀವು ವಂದಿತ, ಸಿದ್ಧಯೋಗಿಯ ದರ್ಶನವಾಯ್ತು, ಸಿದ್ಧಯೋಗಿಯ ದರ್ಶನವಾಯ್ತು, ಬಯಸಿದ ಭಾಗ್ಯ ಬಾಗಿಲಿಗೆ ಬಂದೀತು, ಬಯಸಿದ ಭಾಗ್ಯ ಬಾಗಿಲಿಗೆ ಬಂದೀತು, ಸಿದ್ಧಯೋಗಿಯ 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 ದರ್ಶನವಾಯ್ತು. ಧನ್ಯವಾದಗಳು.